ಇದು ಸೊಗಡು ಅನ್ನೋದು ಬರೇ ಒಂದು ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗದೆ ಅಖಂಡ ಕರ್ನಾಟಕಕ್ಕೆ ಬರಬೇಕು. ಅದಲ್ಲದೆ DVG ಅವರು ಮಂಕುತಿಮ್ಮನ ಕಗ್ಗದ ಒಂದು ಫೇಮಸ್ 4 ಲೈನು ಅದನ್ನು ನಾನು ಪ್ರಿಂಟ್ ಮಾಡಿ ಹಾಕಿದ್ದೀನಿ, ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ ಅಂತ. ಡಿಸ್ಕಷನ್ ಪಾಯಿಂಟಲ್ಲಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಒಂದು ಸೊಗಡು ಇಟ್ಟರೆ ಹೆಂಗೆ ಅಂತ ಎಕ್ಸಾಕ್ಟ್ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಹೇಳಿದ್ರೆ ಸೊಗಡು ಈಕ್ವಲ್ ಟು ಅರೋಮಾ. ಸರ್, ನಿಮ್ಮ ರೆಸ್ಟೋರೆಂಟ್ ಬರೋಕ್ಕೆ ಕಾರಣ ಏನಂತಂದರೆ ನಿಮ್ಮ ಹೆಸರು ಸರ್ ಅಂತಾರೆ. ಸೊಗಡು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಸೊಗಡು ಅನ್ನೋ ಒಂದು ಹೆಸರು ಅಂತ. ಈ ವಿಷಯನ ಬೆಂಗಳೂರಲ್ಲಿರೋ ಸುಮಾರು ರೆಸ್ಟೋರೆಂಟ್ ಹತ್ರ ಹೋಗಿ ಕೇಳಿ ಗಂಜಿ ಮಾಡಿ ಕೊಡ್ತೀರಂದ್ರೆ ಇಲ್ಲ ರೀ ಮಾಡೋಕ್ಕಾಗಲ್ಲ ಅಂತ. ಸುಮಾರು ಯಾವ ಥರ ನಿಮಗೆ ಬೇಕು, ಡಾಕ್ಟರ್ ಯಾವ ಥರ ಹೇಳಿದಾರೋ ಅದೇ ಥರ ನಿಮ್ಮ ಅಜ್ಜಿ ನಿಮ್ಮಮ್ಮ ಯಾವ ಥರ ಅಡುಗೆ ಮಾಡಿ ನಿಮ್ಗೆ ಹಾಕ್ತಾಯಿದ್ರು ಅದೇ ಕನ್ಸೆಪ್ಟ್ನ ನಾವು ಸೊಗಡುದಲ್ಲಿ ಮಾಡಿದ್ದೀವಿ.
ಸರ್, ಈಗ ನಿಮ್ಮ ಹೋಟೆಲ್ ಹೆಸರು ಸೊಗಡು ಅಂತ. ಆ ಸೊಗಡು ಅಂತ ಇಡೋದಕ್ಕೆ ಅದ್ರಿಂದ ಒಂದು ಕಥೆ ಇರುತ್ತೆ.
ಹೌದು, ಇದು
ಸೊಗಡು ಅನ್ನೋ ಹೆಸರಿಡೋದಕ್ಕೆ ಅದಕ್ಕೊಂದು ಕಥೆ ಇರುತ್ತೆ. ಅದು ಯಾವ ಥರ ಸೃಷ್ಟಿ ಆಯ್ತು ಸರ್?
ಆ್ಯಕ್ಚುಲಿ ಇದು ಸೊಗಡು ಅಷ್ಟೇ ಅಲ್ಲ, ಇದು ಸಾಯಿ ಸೊಗಡು.
ಸಾಯಿ ಸೊಗಡು.
ಸಾಯಿ ಅಂದರೆ ಗುರುತು ನಿಮಗೆಲ್ಲ, ಶಿರಡಿ ಸಾಯಿಬಾಬಾ ಅವ್ರ ಹೆಸರು, ಅವ್ರ ಪ್ರೇರಣೆಯಿಂದ ಇದು ಮಾಡಿರೋದು. ನಾನು ಆಗಲೇ ಹೇಳಿದ್ನಲ್ಲ, ಈ ಸೊಗಡು ಅನ್ನೋದು ಸಾಯಿಬಾಬಾ ಅವರ ಆಶೀರ್ವಾದದಿಂದ ಮಾಡಿರೋದು. ನಾವು ಏನು ಮಾಡ್ತಾ ಇದ್ದೀವಿ ಊರಲ್ಲಿ, ಪ್ರತಿದಿನ ನಮ್ಮ ಸಂಸ್ಥೆ ಪ್ರತಿ ಗುರುವಾರ ನಮ್ಮ ಸಂಸ್ಥೆಯಿಂದ ಸಾಯಿ ಸಮರ್ಥ ಫೌಂಡೇಶನಿಂದ ಪ್ರತಿ ಗುರುವಾರ 500 ಜನಕ್ಕೆ ನಾವು ಅನ್ನಪ್ರಸಾದ ಮಾಡೋರು. ಒಂದಿನ ಸಾಯಿಬಾಬಾ ಅವರು ಬಂದು ನಮಗೊಂದು ಆಶೀರ್ವಾದ ಮಾಡಿದರು, ಸತೀಶ್ ನೀನು ದಿನ ಎವ್ರಿ ಡೇ 500 ಜನಕ್ಕೆ ಊಟ ಹಾಕ್ಬೇಕಪ್ಪ ಅಂತ. ದುಡ್ಡದೇನೋ ಸಮಸ್ಯೆ ಇಲ್ಲ, ಬಟ್ ಅಡುಗೆ ಮಾಡೋರು ಯಾರು, ಅಡುಗೆ ಮಾಡೋರು ಯಾರು ಅಂತ ಯೋಚನೆ ಮಾಡ್ತಾ ಮಾಡ್ತಾ ನಾವು ಸೆಲ್ಫ್ ಡಿಪೆಂಡೆಂಟ್ ಸ್ಕೀಮ್ ಅಂತ ಬೇರೆ ಬೇರೆ ಸ್ಕೀಮ್ಸ್ ಇದೆ ನಮ್ಮಲ್ಲಿ. ಕಂಪ್ಯೂಟರ್ ಟ್ರೈನಿಂಗ್ ಆಗಲಿ, ಕ್ಯಾಟ್ರಿಂಗ್ ಟ್ರೈನಿಂಗ್ ಆಗಲಿ, ಮುಂದೆ ಅದ್ರ ಬಗ್ಗೆ ನಿಮ್ಗೆ ಡೀಟೇಲಾಗಿ ವಿವರಣೆ ಕೊಡ್ತೇನೆ. ಈ ಅನ್ನದಾನ ಸ್ಕೀಮ್ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಯೋಚನೆ ಮಾಡುವಾಗ ಒಂದಿನ ನಾನು ನಮ್ಮ ತಮ್ಮ, ನನ್ನ ವೈಫು ಆಫೀಸಲ್ಲಿ ಊಟ ಮಾಡ್ತಾ ಇದ್ವಿ. ಊಟ ಮಾಡ್ತಾ ಮಾಡ್ತಾ ಒಂದು ಕಲ್ಪನೆ ಬಂತು, ಯಾಕೆ ನಾವು ಬೆಂಗಳೂರಲ್ಲಿ ಒಂದು ಅಖಂಡ ಕರ್ನಾಟಕ ಕನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ಒಂದು ಸಂಸ್ಥೆ, ಒಂದು ರೆಸ್ಟೋರೆಂಟ್ ಮಾಡಬಾರ್ದು ಅಂತ ಅದೊಂದು ಯೋಚನೆ ಇತ್ತು. ಅಷ್ಟರಲ್ಲಿ ಕೋವಿಡ್ ಆಯಿತು. ಕೋವಿಡ್ ಟೈಮಲ್ಲಿ ಎಲ್ಲರೂ ಮನೇಲಿ ಅಡುಗೆ ಮಾಡೋರು, ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಹಾಕೋರು, ಅದೊಂದು ಹವ್ಯಾಸ ಎಲ್ರಿಗೂ ಗುರ್ತಿತ್ತು. ನಾನು ಬಾರ್ನ್ ಶೆಫ್ ಇದ್ದೀನಿ, ನಾನು ಅಡುಗೆ ಒಳ್ಳೆ ಮಾಡ್ಬೋದು ಅಂತ ಎಲ್ಲರೂ ತಮ್ಮ ತಮ್ಮ ಇನ್ಸ್ಟಾ ರೀಲ್ಸಲ್ಲಿ ತೋರಿಸೋರು. ಅದು ಒಂದು ಪ್ರೇರಣೆ ಆಯಿತು. ಅದಲ್ಲದೆ ಮೇನ್ ಪ್ರೇರಣೆ ಆಗಿರೋದು ಸಾಯಿಬಾಬಾ ಅವರ ಆಶೀರ್ವಾದ. ಸಾಯಿಬಾಬಾ ಅವ್ರು ಏನು ಹೇಳಿದ್ರು, ನಮಗೆ 500 ಜನಕ್ಕೆ ನೀ ಊಟ ಹಾಕಬೇಕಪ್ಪ ಅಂದಾಗ ಯಾವ ರೀತಿ ಇಂಪ್ಲಿಮೆಂಟ್ ಮಾಡೋಣ ಅಂತ ಯೋಚನೆ ಮಾಡ್ತಾ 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 ಒಂದಿನ ನಾನು ರಾಜಾಜಿನಗರ್ ಹತ್ರ ಯಾವುದೋ ಮೀಟಿಂಗ್ ಹೋಗ್ತಾ ಇದ್ದೆ. ಮೀಟಿಂಗ್ ಹೋಗುವಾಗ ಅಲ್ಲೊಂದು ಬೋರ್ಡ್ ಇತ್ತು, ಟು let ಅಂತೇಳಿ. ನಾನು ನೋಡಿದೆ, ಇದೇನಪ್ಪ ಮೆಟ್ರೋ ಸ್ಟೇಷನ್ ಕೆಳಗಡೆನೆ ಪ್ರೈಮ್ ಪ್ರಾಪರ್ಟಿ ಟು let ಅಂತ ಇದೆಯಲ್ಲ ಅಂತ. ಬಟ್ ಆ ಪ್ರಾಪರ್ಟಿ ಕಂಡೀಷನ್ ನೋಡಿದೆ, ಒಂದು ಆಟೋ ಗ್ಯಾರೇಜ್ ಆಗಿತ್ತಲ್ಲಿ. ನೋಡಿದ್ರೂ ಅಲ್ಲಿ ಹೋಗೋಕ್ಕೂ ಮನಸ್ಸು ಬರ್ತಿಲ್ಲ, ಅಷ್ಟು ಗಲೀಜಾದ ವಾತಾವರಣ. ನಾನು ಮಂಜುನಾಥ್ ಅಂತ ಓನರು, ಬಿಲ್ಡಿಂಗ್ ಓನರು, ಅವ್ರು ಫೋನ್ ಮಾಡಿದೆ, ಸರ್ ಈ ಥರ ನಿಮ್ಮ ಬಿಲ್ಡಿಂಗ್ ಇದೆ ಮೆಟ್ರೋ ಸ್ಟೇಷನ್ ಕೆಳಗಡೆ, ನಾವು ತಗೋಬೇಕಂತಿದ್ದೀವಿ, ಏನು ಸರ್ ನೀವು ಅಂತ ಕೇಳಿದ್ರು. ಇಲ್ಲ, ನಮ್ಮ ಚಾರ್ಟರ್ಡ್ ಅಕೌಂಟೆಂಟು, ನಮ್ದು ಹಿಂಗೆ ಹಿಂಗೆ ಸಾಯಿ ಸಮರ್ಥ ಫೌಂಡೇಶನ್ ಅಂತ ಒಂದು ಟ್ರಸ್ಟ್ ಇದೆ, ಟ್ರಸ್ಟ್ ಮುಖಾಂತರ ಅನ್ನದಾನ ಸ್ಕೀಮ್ಗೆ ಒಂದು ರೆಸ್ಟೋರೆಂಟ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀವಿ. ಆಯಿತು ಸರ್, ನಾನು ಭೇಟಿ ಆಗೋಣ. ಆಯಿತು, ನಿಮ್ಮ ಅಡ್ರೆಸ್ ಕೊಡಿ, ನಾನೇ ಬರ್ತೇನೆ ಅಂದೆ. ಇಲ್ಲ ಇಲ್ಲ ಸರ್, ನೀವು ಬೇಡ, ನಾನೇ ಬರ್ತೀನಿ ಅಂತ ನಮ್ಮ ಆಫೀಸಿಗೆ ಬಂದರು ಸರ್ ಅವರು. ವಿದಿನ್ 6 ಅವರ್ ನಮ್ಮ ಆಫೀಸಲ್ಲಿದ್ದರು. ಮಾತಾಡಿ ಡಿಸ್ಕಷನ್ ಆಯಿತು, ಎಲ್ಲ ಆಯಿತು. ಆದಮೇಲೆ ನಮ್ಮ ಕಲ್ಪನೆ ಇರೋದು ಇದು ಸೊಗಡು ಅನ್ನೋದು ಬರೇ ಒಂದು ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗದೆ ಅಖಂಡ ಕರ್ನಾಟಕಕ್ಕೆ ಬರಬೇಕು. ಅಖಂಡ ಕರ್ನಾಟಕದ ಏನೇನು ಫೇಮಸ್ ಡಿಶಸ್ ಇದೆಯೋ, ಏನೇನು ಊಟ ಕೊಡ್ಬೋದು ನಾವು, ಅದನ್ನೆಲ್ಲ ಕೊಡಬೇಕಂತ ಒಂದು ಕಲ್ಪನೆ. ನಾವೊಬ್ಬರು ಆರ್ಕಿಟೆಕ್ಟ್ನ ಅಪಾಯಿಂಟ್ ಮಾಡಿದ್ವಿ ಅದಕ್ಕೆ, ಭಾರತಿ ಅಂತ ಹೇಳಿ. ಅವರು ಪ್ರೊಫೆಸರ್ ಆಗಿದ್ದಾರೆ ಆರ್ಕಿಟೆಕ್ಚರ್ ಕಾಲೇಜಲ್ಲಿ. ಅವ್ರನ್ನ ಅಪಾಯಿಂಟ್ ಮಾಡಿದ್ವಿ. ಮಾಡಿ ಆದಮೇಲೆ ಅವ್ರಿಗೆ ಏನು ಸರ್ ನಿಮ್ಮ ಐಡಿಯಾ, ನಿಮಗೆ 5 ಸ್ಟಾರ್ ಲೆವೆಲ್ ಬೇಕಾ ಅಥವಾ ಯಾವ ಥರ ನಿಮ್ಮ ಕನ್ಸೆಪ್ಟ್ ಇದೆ, ಕನ್ಸೆಪ್ಟ್ನ ಬ್ರೀಫ್ ಮಾಡಿ ಆದಮೇಲೆ ಡಿಸ್ಕಷನ್ ಪಾಯಿಂಟಲ್ಲಿ ಬಂದಾಗ ನಮಗೆ ಅಖಂಡ ಕರ್ನಾಟಕದ ಒಂದು ಕನ್ಸೆಪ್ಟ್ ಇದೆ, ಸೊ ಅದೇ ಥರ ನೀವು ಡಿಸೈನ್ ಮಾಡಬೇಕು ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ. ರಿಕ್ವೆಸ್ಟ್ ಆದಾಗ ಅವರು ಆಯಿತು ಸರ್ ಅಂತ ಒಂದು 2-3 ಪ್ಲ್ಯಾನ್ ಕೊಟ್ಟರು. ಒಂದು ಪ್ಲ್ಯಾನ್ ರೆಡಿ ಆಯಿತು. ಆ ಪ್ಲ್ಯಾನಲ್ಲಿ ಹೆಂಗಿತ್ತಂದರೆ ಟೀ ಕುಡ್ ಪಿಲ್ಲರು, ಆಮೇಲೆ ಮಂಗಳೂರು ಹಂಚು, ಆಮೇಲೆ ಕೋಸ್ಟಲ್ ಕರ್ನಾಟಕದ ಟೈಲ್ಸ್ಗಳಂತ ಬರುತ್ತೆ, ಆ ಟೈಲ್ಸು, ನಮ್ಮ ಉತ್ತರ ಕರ್ನಾಟಕ ಇಳಕಲ್ ಸಾರಿಗಳು, ಆಮೇಲೆ ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಪ್ರಸಿದ್ಧ ಏನು ಟೂರಿಸ್ಟ್ ಪ್ಲೇಸ್ ಅಂತ ಕರೀತಾರೆ ನೀವು, ಆ ಟೂರಿಸ್ಟ್ ಫೋಟೋ ಪ್ಲೇಸದ ಎಲ್ಲ ಫೋಟೋಗ್ರಾಫ್ಗಳು ನಮ್ಮಲ್ಲಿ ಹಾಕಿದ್ದೀವಿ. ಅದಲ್ಲದೆ DVG ಅವರು ಮಂಕುತಿಮ್ಮನ ಕಗ್ಗದ ಒಂದು ಫೇಮಸ್ 4 ಲೈನು ಅದನ್ನು ನಾನು ಪ್ರಿಂಟ್ ಮಾಡಿ ಹಾಕಿದ್ದೀನಿ, ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ ಅಂತೇಳಿ. ನೀವು ಬಂದರೆ ನೋಡ್ಬೋದು ನಮ್ಮ ರೆಸ್ಟೋರೆಂಟಲ್ಲಿ. ಅದು ನನಗೆ ಪ್ರೇರಣೆ. ಯಾಕಂದರೆ ನಾವು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರೂ ನಾವು ಎಲ್ಲರಲ್ಲಿ ಸಾಮಾನ್ಯರಾಗಿ ಬದುಕಬೇಕನ್ನೋ ಒಂದು ಪ್ರೇರಣೆಯಿಂದ ಅದನ್ನು ಅಲ್ಲಿ ಹಾಕಿದ್ದೀವಿ. ಈಗ ಹಾಕಿದಾಗ ಏನು ಹೆಸರಿಡಬೇಕು ಅಂತ ಯೋಚನೆ ಬಂತು. ಸಾಯಿ ಅಂತೂ ಫಿಕ್ಸ್ ಆಗಿತ್ತು ಮೊದಲೇ, ಯಾಕಂದ್ರೆ ಸಾಯಿಬಾಬಾ ಆಶೀರ್ವಾದದಿಂದ. ಮುಂದೆ ಏನು, ನಮ್ಮ ಹತ್ರ 2 ಆಪ್ಷನ್ ಇತ್ತು. ಒಂದು ಸಾಯಿ ಅಜ್ಜಿ ಮನೆ, ಅಜ್ಜಿ ಮನೆ ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಏನು ಊಟ ಕೊಡ್ತಾ ಇದ್ರು ಅದನ್ನ ಸಾಯಿ ಅಜ್ಜಿ ಮನೆ. ಅವಾಗೇನಾಯ್ತು, ಅಜ್ಜಿ ಮನೆ ಅನ್ನೋಕ್ಕಿಂತ ಅಜ್ಜಿ ಮನೆ ಅಂತ ಸುಮಾರು ಇದೆ ಆಲ್ರೆಡಿ, ಕಾಪಿ ಕ್ಯಾಟ್ ಆಗೋದು ಬೇಡ ಅಂತ ಯೋಚನೆ ಮಾಡಿದಾಗ ಡಿಸ್ಕಷನ್ ಪಾಯಿಂಟಲ್ಲಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಒಂದು ಸೊಗಡು ಇಟ್ಟರೆ ಹೆಂಗೆ ಅಂತ 4 ಜನ ಕುಂತಾಗ 4 ಜನ ಏ ಭಾರಿ ಚೆನ್ನಾಗಿದೆ ಹೆಸರು ಅಂತ ಅಂದ ತಕ್ಷಣನೇ ಆಯಿತು ಸೊಗಡು ಅಂತ ನಾವು ಹೆಸರಿಟ್ಟಿರೋದು. ಆಮೇಲೆ ಸೊಗಡು ಅಂದರೆ ಏನು, ಎಷ್ಟೋ ಜನ ಕೇಳ್ತಾರೆ ಸೊಗಡು ಅಂದರೆ ಏನು ಅಂತ. ನೀವು ಅನ್ಬೋದು ಸೊಗಡು ಅಂದರೆ ನಮ್ಮತನ, ನಮ್ಮದು, ನಮ್ಮ ಕಲ್ಚರು, ಆಮೇಲೆ ಒಂದು ಸುವಾಸನೆ. ಎಕ್ಸಾಕ್ಟ್ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಹೇಳಿದ್ರೆ ಸೊಗಡು equal to aroma. But aroma of what? ನಮ್ಮ ದೇಶದ ನೆಲದ, ನಮ್ಮ ತನದ, ನಮ್ಮ ಕಲ್ಚರ್ ಅದೇನು ಸುವಾಸನೆ ಬರುತ್ತೋ ಅದಕ್ಕೆ ಸೊಗಡು ಅಂತ ಇಟ್ಟಿರೋದು. ಎಷ್ಟೋ ಜನ ನಮ್ಗೆ ಹೇಳ್ತಾರೆ ಈಗ ನಮ್ಮ ಯಾವತ್ತೋ ಒಂದಿನ ಸಂಜೆ ಏನೋ ವೀಕೆಂಡೋ ನಾನು ರೆಸ್ಟೋರೆಂಟಲ್ಲಿ ಹೋದಾಗ ಜನ ಬರ್ತಾರೆ, ಸರ್ ನಿಮ್ಮ ರೆಸ್ಟೋರೆಂಟ್ಗೆ ಬರೋಕ್ಕೆ ಕಾರಣ ಏನಂದರೆ ನಿಮ್ಮ ಹೆಸರು ಸರ್ ಅಂತಾರೆ. ಸೊಗಡು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಸೊಗಡು ಅನ್ನೋ ಒಂದು ಹೆಸರು ಅಂತ. ಹೀಗಾಗಿ ಆ ಹೆಸರನ್ನ ನಮ್ಗೆ ಗುರ್ತಿತ್ತು, ನಾಳೆ ಇದು ಎಲ್ಲಿ ಸೊಗಡು ಅಂತ ಹೆಸರು ಯೂಸ್ ಮಾಡಿ ಜನರಿಕ್ ವರ್ಡ್ ಆಗುತ್ತೆ, ಇದು ಯೂಸ್ ಮಾಡಿದರೆ ನಾಳೆ ಕಾಪಿರೈಟ್ಸ್ ಇಶ್ಯೂಸ್ ಬರ್ಬೋದು ಅಂತೇಳಿ. ನಾನು ರೆಸ್ಟೋರೆಂಟ್ ಲಾಂಚ್ ಆಗೋಕ್ಕಿಂತ ಮೊದಲೇ ಇದರ ಟ್ರೇಡ್ ಮಾರ್ಕ್ ಆಗಲಿ ಕಾಪಿರೈಟ್ ಆಗಲಿ ಎಲ್ಲನೂ ರಿಜಿಸ್ಟ್ರೇಷನ್ ಮಾಡಿನೇ ಅದರ ಹೆಸರಿಟ್ಟಿರೋದು. ಆಮೇಲೆ ಲೋಗೋ ಡಿಸೈನು ನೋಡಿ ನೀವು, ನಮ್ಮ ಸಾಯಿ ಸೊಗಡು ಲೋಗೋದಲ್ಲಿ ಸಾಯಿಬಾಬಾ ಅವರ ತಿಲಕನೂ ಸಹ, ತಿಲಕ ನೋಡಿದ್ದೀರಾ ನೀವು? ತಿಲಕನೂ ಸಹ ಅದರಲ್ಲಿ ಲೋಗೋದಲ್ಲಿ ಬಂದಿದೆ. ಅಂದರೆ ಸಾಯಿಬಾಬಾ ಅವರ ಆಶೀರ್ವಾದದಿಂದ ಮಾಡಿರೋದ್ರಿಂದ ಆ ಲೋಗೋ ಡಿಸೈನು ಸಹ ಸ್ವಲ್ಪ ಮೇಡ್. ನಾವೇನು ಯಾರ ಹತ್ರ ಹೋಗಿ ಲೋಗೋ ಡಿಸೈನ್ ಮಾಡಿದ್ದಲ್ಲ, ನಾನು ನಮ್ಮ ತಮ್ಮ ಇಬ್ಬರು ಸೇರಿ ಆ ಲೋಗೋ ಡಿಸೈನ್ ಮಾಡಿ ಅದರದ ಕಾಪಿರೈಟ್ ಮಾಡಿಸಿ ಆಮೇಲೆ ಅದರ ಇಂಪ್ಲಿಮೆಂಟೇಷನ್. ಅಂದರೆ ನಾನು ಹೇಳೋ ಉದ್ದೇಶ ಇಷ್ಟೇ, ನಾವು ಏನು ಮಾಡಿದ್ರು within the legal corner, legal ಚೌಕಟ್ಟಲ್ಲಿ ಮಾಡೋ ಉದ್ದೇಶದಿಂದ ಪ್ರತಿಯೊಂದು ಅಪ್ರೂವಲ್ಸು ಏನೇನು ಬೇಕಾಗುತ್ತೆ. ಯಾಕಂದ್ರೆ ಸುಮಾರು ಒಂದು 13 ಲೈಸೆನ್ಸಸ್ ಬೇಕಾಗುತ್ತೆ ರೆಸ್ಟೋರೆಂಟ್ ರನ್ ಮಾಡೋಕ್ಕೆ. ಯಾಕಂದರೆ ನಾವು ಬೇರೆಯವರ ಆರೋಗ್ಯ ಜೊತೆ ನಾವು ಆಟ ಆಡ್ತಾ ಇರ್ತೀವಿ ಊಟದಲ್ಲಿ. ಸೊ ಆ ಸಂದರ್ಭದಲ್ಲಿ ನಾವು ಲೀಗಲ್ ಆಗಿರಬೇಕು, ಕರೆಕ್ಟ್ ಆಗಿರಬೇಕು ಅನ್ನೋ ಒಂದೇ ಉದ್ದೇಶದಿಂದ ಎಲ್ಲ ಥರ ಲೈಸೆನ್ಸ್ನ ತಗೊಂಡು ಸೊಗಡು ಅಂತ ಸ್ಟಾರ್ಟ್ ಮಾಡಿರೋದು.
ಸರ್, ಸೊಗಡು ಇಲ್ಲಿ ಏನು ವಿಶೇಷ, ಏನು ವಿಶೇಷತೆ, ಯಾಕೆ ಜನ ಸೊಗಡಿಗೆ ಬರಬೇಕು?
ಒಂದು, ನೀವು ಯಾವುದೇ ಕರ್ನಾಟಕದ ಯಾವುದೇ ಭಾಗದವರಿಗಿರಿ, ಬಿ it Mangaluru, Karwar, Uttara Karnataka, Dakshina Karnataka, ಎಲ್ಲೇ ಅವರು ಇರಲಿ, ನಿಮಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮ, ನಿಮ್ಮ ಅಜ್ಜಿ ಏನು ಅಡುಗೆ ಮಾಡ್ತಾಯಿದ್ರು, ಆ ಅಡುಗೆ ಬೆಂಗಳೂರಲ್ಲಿ ಒಂದು ಕಡೆ ಸಿಗಬೇಕಾದ್ರೆ ನೀವು ಸೊಗಡಿಗೆ ಬರಬೇಕು. ನಮ್ಮಲ್ಲಿ ಜೋಳದ ರೊಟ್ಟಿನೂ ಸಿಗುತ್ತೆ, ರಾಗಿ ಮುದ್ದೆನೂ ಸಿಗುತ್ತೆ, ಉದ್ದಿನ ವಡಾನೂ ಸಿಗುತ್ತೆ, ಜೋಳದ ವಡಾನೂ ಸಿಗುತ್ತೆ. USP ಅಂದರೆ ನಮ್ಮ ಸೊಗಡು USP ಅಂದರೆ ಬೇರೆ ರೆಸ್ಟೋರೆಂಟ್ ಹತ್ರ ನಾವು ಬರೀ ಇಡ್ಲಿ ವಡ ದೋಸೆ ಮಾರೋದಲ್ಲ, ನಾವು ಫೋಕಸ್ ಮಾಡಿರೋದು ಆಯಾ ಭಾಗದ ವಿಶೇಷ ಪದಾರ್ಥಗಳು. ಫಾರ್ ಎಕ್ಸಾಂಪಲ್, ನೀವು ಈಗ ಸಬ್ಬಕ್ಕಿ ಕಿಚಡಿ ಅಂತ ತಿಂದಿದ್ದೀರಾ. ನಮ್ಮಲ್ಲಿ ಇಷ್ಟು ಫೇಮಸ್ ಅಂದರೆ ಡೈಲಿ ಒಂದು 10 kg ಸಬ್ಬಕ್ಕಿ ಕಿಚಡಿ ಹೋಗುತ್ತೆ ನಮ್ಮಲ್ಲಿ. ತುಪ್ಪದ ಮುಟಿಗೆ ಅಂತ ಮಾಡ್ತಾರೆ. ತುಪ್ಪದ ಮುಟಿಗೆ ಅಂದರೆ ಈ ಉತ್ತರ ದಕ್ಷಿಣ ಭಾಗದಲ್ಲಿ ನೀವು ಹೇಳೋದಾದ್ರೆ ಅಮ್ಮನ ಕೈ ತುತ್ತು ಅಂತ, ಉತ್ತರ ಭಾಗದಲ್ಲಿ ಮುಟಿಗೆ ಅಂತ ಮಾಡ್ತಾರೆ. ಮುಟಿಗೆ ಅಂದರೆ ಏನು? ಜೋಳದ ರೊಟ್ಟಿಯಿಂದ ಬಿಸಿ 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 ಜೋಳದ ರೊಟ್ಟಿಯನ್ನು ಮಾಡಿ ಅದರಲ್ಲಿ ತುಪ್ಪ ಹಾಕಿ ಮಸಾಲೆಗಳನ್ನೆಲ್ಲ ಹಾಕಿ ತವೆಯಲ್ಲೇನೆ ಬಿಸಿ ಇರುವಾಗಲೇ ಒಂದು ಚೆಂಡು ಥರ ಬಾಲ್ ಥರ ಮಾಡ್ತಾರೆ. ಮಾಡಿ ಅದನ್ನು ಅಮ್ಮ ಇದ್ದವರು ಮಗುಗೆ, ಮಗು ಹಠ ಮಾಡ್ತಾರೆ ಊಟ ಮಾಡುವಾಗ ನೀವು ನೋಡಿರ್ಬೋದು, ನಂಗೆ ಬೇಡ ಊಟ ಬೇಡ ಅನ್ನುತ್ತೆ. ಆವಾಗ ಮಗು ಅಮ್ಮ ಅಂತಾಳೆ, ಮಗು ಬಾರಪ್ಪ ನಿನಗೊಂದು ಚೆಂಡು ಕೊಡ್ತೀನಿ. ಚೆಂಡು ಅಂದರೆ ಬಾಲ್, ಬಾಲ್ ರೂಪದಲ್ಲಿ ಇರುತ್ತೆ ಅದು, ಆ ಬಾಲ್ ಕೊಡ್ತೀನಿ ಅಂತ ಹೇಳಿ ಮಗುಗೆ ಊಟನೂ ಕೊಟ್ಟಂಗೆ ಆಗಿರಬೇಕು, ಆಮೇಲೆ ಪ್ರೀತಿನೂ ತುಂಬಿದಂಗೆ ಆಗಿರಬೇಕು. ಸೊ ಆ ಉದ್ದೇಶದಿಂದ ಇದು ಅಮ್ಮನ ಕೈತುತ್ತು, ಅಮ್ಮನ ಕೈತುತ್ತು ಸಿಗುತ್ತೆ ನಮ್ಮಲ್ಲಿ. ಸುಮಾರು ಜನ ಬರ್ತಾರೆ, ಬಂದ್ಬಿಟ್ಟು ನನಗೆ ಹೇಳ್ತಾರೆ, ಸರ್ ನಮ್ಮ ಅಜ್ಜಿ ಮಾಡ್ತಾಯಿದ್ರು ಈ ಥರ ಅಡುಗೆ, ನಮ್ಮ ಅಮ್ಮ ಮಾಡ್ತಾಯಿದ್ರು. ಆಮೇಲೆ ಅವ್ರು ಹೇಳುವಾಗ ನೀವು ಕಣ್ಣಲ್ಲಿ ಗಮನಿಸಿದ್ರೆ ಕಣ್ಣಲ್ಲಿ ಆನಂದ ಬಾಷ್ಪಗಳಿರುತ್ತೆ. ಆಮೇಲೆ ನಮಸ್ಕಾರ ಯಾರು ಮಾಡಲ್ಲ ನಮಗೆ, ಸರ್ ನೀವು ಚೆನ್ನಾಗಿರಿ ಸರ್ ಅಂತ ಆಶೀರ್ವಾದ ಮಾಡ್ತಾರೆ. ನನಗೇನು ಅನಿಸುತ್ತೆ ಅಂದರೆ, ನಾವು ಮಾಡಿರೋ ಉದ್ದೇಶ ಏನಿದೆಯಲ್ಲ, ಚಾರಿಟಿ ಏನು ಮಾಡ್ತಾ ಇದೀವಿ ನಾವು, ಆಮೇಲೆ ಸಾಯಿಬಾಬಾ ಅವ್ರ ಹೆಸರಲ್ಲಿ ಇದನ್ನು ಮಾಡಿದ್ರಿಂದ ಪ್ರೊಬಾಬ್ಲಿ ಸಾಯಿಬಾಬಾ ಅವರನ್ನೇ ಇದನ್ನು ಕಾಪಾಡ್ಕೊಂಡು ಬರ್ತಾ ಇದ್ದಾರೇನೋ ಅಂತ ನನ್ನ ಉದ್ದೇಶ. ಡೈಲಿ ಒಂದು ಸುಮಾರು ಒಂದು 3000 ಜನ ಊಟ ಮಾಡ್ತಾರೆ ನಮ್ಮ ಸೊಗಡುದಲ್ಲಿ.
ಓಕೆ.
ಸೊ ಮೊದಲು ಒಂದು ಇತ್ತು ಬ್ರಾಂಚು, ಇಲ್ಲಿ ರಾಜಾಜಿನಗರ್ ಮೆಟ್ರೋ ಸ್ಟೇಷನ್ ಕೆಳಗಡೆ ಒಂದಿತ್ತು. ಅದರಲ್ಲಿ ಅಖಂಡ ಕರ್ನಾಟಕದ ಒಂದು ಕನ್ಸೆಪ್ಟ್ ಇಟ್ಕೊಂಡು ಮಾಡಿರೋದು. ಎಷ್ಟೋ ಜನ ಬಂದು ನಮ್ಮಲ್ಲಿ, ಸರ್ ನಮ್ಮಲ್ಲಿ ಇದು ಮನೆಯಲ್ಲಿ ಡೈಲಿ ಇಡ್ಲಿ ಮಾಡಿರ್ತಾರೆ, ಅಥವಾ ದೋಸೆ ಮಾಡಿರ್ತಾರೆ, ಅಥವಾ ಇಡ್ಲಿ ಇದು ಚಪಾತಿ ಮಾಡಿರ್ತಾರೆ, ಜೋಳದ ರೊಟ್ಟಿ ಮಾಡಿರ್ತಾರೆ. ನಮಗೆ ಯಾವತ್ತೋ ಒಂದಿನ ನಮ್ಮ ಮಕ್ಕಳು ಬಂದಿರ್ತಾರೆ, ಅವರಿಗೆ ಒಂದು North Indian dishes, Chinese dishes ಬೇಕಾಗುತ್ತೆ, ನಿಮ್ಮ ರೆಸ್ಟೋರೆಂಟಲ್ಲಿ ಇಲ್ಲ ಅದು ಅಂತ ನನ್ನ ಗಮನಕ್ಕೆ ತಂದಾಗ ಪಕ್ಕದಲ್ಲೇ ಇನ್ನೊಂದು ಪ್ರಾಪರ್ಟಿ ಮೆಟ್ರೋದವ್ರದ್ದು, ಅದು ಮೆಟ್ರೋದಲ್ಲಿ ಬಿಡ್ಡಿಂಗ್ ಮಾಡಿ ಪ್ರೊಸೆಸ್ ಮಾಡಿ ಆ ಪ್ರಾಪರ್ಟಿನ ನಾವು ಬಾಡಿಗೆಗೆ ತಗೊಂಡು ಆ ಪ್ರಾಪರ್ಟಿಯಲ್ಲಿ ಸೊಗಡು ಹೆರಿಟೇಜ್ ಅಂತ ಒಂದು ರೆಸ್ಟೋರೆಂಟ್ನ ರೆಡಿಯಾಗಿದೆ. ಆ ರೆಸ್ಟೋರೆಂಟಲ್ಲಿ ಅಖಂಡ ಕರ್ನಾಟಕದ್ದು, ಅಖಂಡ ಭಾರತದ್ದು, ಸೊಗಡುದಲ್ಲಿ ಅಖಂಡ ಕರ್ನಾಟಕ, ಸೊಗಡು ಹೆರಿಟೇಜಲ್ಲಿ ಅಖಂಡ ಭಾರತದ್ದು ಏನೇನು ವೆಜಿಟೇರಿಯನ್ ಫುಡ್ಸ್ ಇದೆ.
ಭಾರತ.
ಈಗ ಡೋಕ್ಲಾ ಅಂತ ಮಾಡ್ತಾರೆ.
ಹ್ಮ್.
ನೀವು ಸೌತ್ ಇಂಡಿಯಾದಲ್ಲಿ ಡೋಕ್ಲಾ ಸಿಗಲ್ಲ, ಅದು ಸಿಗೋದು ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ವೆಸ್ಟರ್ನ್ ಇಂಡಿಯಾದಲ್ಲಿ.
ಹ್ಮ್.
ಚೋಲೆ ಅಂತ ಮಾಡ್ತಾರೆ, ಚೋಲೆ ಮಾಡೋದು ನಾರ್ತ್ ಇಂಡಿಯಾದಲ್ಲಿ. ಆ ಥರ ಕುಲ್ಚಾ ಮಾಡ್ತಾರೆ, ಪಾವ್ ಭಾಜಿ ಮಾಡ್ತಾರೆ, ಬೇರೆ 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 ಪದಾರ್ಥಗಳನ್ನು ಸೊಗಡು ಹೆರಿಟೇಜಲ್ಲಿ ಸಿಗುತ್ತೆ.
ಹ್ಮ್.
ಒಟ್ಟಾರೆ ಹೇಳೋದಂದರೆ ವೆಜಿಟೇರಿಯನ್ನಲ್ಲಿ ನಿಮಗೇನಾದರೂ ತಿನ್ಬೇಕು ಅನಿಸಿದರೆ ನಮ್ಮ ಮೆನ್ಯೂಯಲ್ಲಿ ಇಲ್ಲಂದ್ರೂ ನಿಮ್ಗೆ ಮಾಡಿ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ನಿಮ್ಗೊಂದು ವಿಶೇಷ ಹೇಳೋದಂದರೆ, ನಾವು ಸೊಗಡು ಅಕ್ಕಪಕ್ಕ ಸುಮಾರು 4ರಿಂದ 5 ಹಾಸ್ಪಿಟಲ್ಸ್ ಇದೆ. ಸುಮಾರು ರೋಗಿಗಳನ್ನು ನೋಡೋಕ್ಕೆ ಕೇರ್ ಟೇಕರ್ ಇರ್ತಾರಲ್ಲ, ಬರ್ತಾರೆ ನಮ್ಮಲ್ಲಿ ಬಂದು, ಸರ್ ಅಪ್ಪ ಅಡ್ಮಿಟ್ ಆಗಿದ್ದಾರೆ, ಅಮ್ಮ ಅಡ್ಮಿಟ್ ಆಗಿದ್ದಾರೆ, ಸ್ವಲ್ಪ ಗಂಜಿ ಮಾಡಿ ಕೊಡ್ತೀರಾ ಅಂಥೇಳಿ.
ಹ್ಮ್.
ನೋಡಿ, ನೀವು ಈ ವಿಷಯನ ಬೆಂಗಳೂರಲ್ಲಿರೋ ಸುಮಾರು ರೆಸ್ಟೋರೆಂಟ್ ಹತ್ರ ಹೋಗಿ ಕೇಳಿ, ಗಂಜಿ ಮಾಡಿ ಕೊಡ್ತೀರಾ ಅಂದರೆ ಇಲ್ಲ ರೀ ಮಾಡೋಕ್ಕಾಗಲ್ಲ ಅಂತಾರೆ.
ಹ್ಮ್.
ನಮ್ಮಲ್ಲಿ ಹಂಗಿಲ್ಲ, ಗಂಜಿ ಬೇಕಾದರೂ ಮಾಡಿ ಕೊಡ್ತೇವೆ ನಾವು. ಆಮೇಲೆ ಗಂಜಿಯಲ್ಲಿ ಒಂದು ಪ್ರಕಾರ ಅಲ್ಲ, ಅಕ್ಕಿ ಗಂಜಿ, ರಾಗಿ ಗಂಜಿ, ಜೋಳದ ಗಂಜಿ, ಸುಮಾರು ಯಾವ ಥರ ನಿಮಗೆ ಬೇಕು, ಡಾಕ್ಟರ್ ಯಾವ ಥರ ಹೇಳಿದಾರೋ ಅದೇ ಥರ. ಈಗೇನಾಗ್ಬಿಟ್ಟಿದೆ ಅಂದರೆ ಡಾಕ್ಟರ್ಸ್ ಹೇಳ್ತಾರೆ, ಇಲ್ಲ ರೀ ನಮ್ಮ ಊಟ ಮನೆಯಿಂದ ಊಟ ತರಬೇಡಿ, ಸೊಗಡು ಹೋಗಿ ಅವ್ರು ಒಳ್ಳೆ ಊಟ ಕೊಡ್ತಾರೆ ನಿಮಗಂತೆ, ಅವರೇ ನಮ್ಗೆ ರೆಫರ್ ಮಾಡಿ ಪೇಷಂಟ್ಸ್ಗಳನ್ನ ಕಳಿಸ್ಕೊಡ್ತಾರೆ. ಹೇಳೋ ಉದ್ದೇಶ ಒಂದೇ ಅಂದರೆ, ನಾನು ಆಗಲೇ ಹೇಳಿದೆ, ನಿಮ್ಮ ಅಜ್ಜಿ ನಿಮ್ಮಮ್ಮ ಯಾವ ಥರ ಅಡುಗೆ ಮಾಡಿ ನಿಮ್ಗೆ ಹಾಕ್ತಾಯಿದ್ರು ಅದೇ ಕನ್ಸೆಪ್ಟನ್ನ ನಾವು ಸೊಗಡುದಲ್ಲಿ ಮಾಡಿದ್ದೀವಿ. ಇದಕ್ಕೊಂದು ಪ್ರೇರಣೆ ಅಂದರೆ, ನಾವು ಎಲ್ಲ ಅವಿಭಾಜ್ಯ ಕುಟುಂಬ ನಮ್ಮದು.
ಹ್ಮ್
ನಮ್ಮ ಊರಲ್ಲಿ ಒಂದು ಮನೆಯಲ್ಲಿ 40 ಜನ ಇರ್ತಾಯಿದ್ರು ಒಂದು ಟೈಮಲ್ಲಿ. ನಮ್ಮ ಅಜ್ಜಿ, ಅಮ್ಮ, ತಾತ ಎಲ್ಲರೂ ಸೇರಿ ಒಂದೇ ಮನೇಲಿ ಇರೋರು ನಾವು. ಬೆಳಿಗ್ಗೆ 5 ಗಂಟೆಗೆ ನಮ್ಮ ಮನೇಲಿ ಕಿಚನ್ ಸ್ಟಾರ್ಟ್ ಆದರೆ ನೈಟ್ 11 ಗಂಟೆವರೆಗೆ ಕಿಚನ್ ಸ್ಟಾರ್ಟ್ ಇರೋದು.
ಹ್ಮ್
ನಮ್ಮಲ್ಲಿ ಫ್ರಿಜ್ ಅನ್ನೋ ಕನ್ಸೆಪ್ಟ್ ಇಲ್ಲ. ಅಂದರೆ ಇವತ್ತು ಮಾಡಿ ನಾಳೆ ತಿನ್ನೋದು, ನಾಳೆ ಮಾಡಿ ನಾಳೆ ತಿನ್ನೋದು, ಆ ಕನ್ಸೆಪ್ಟ್ ಇಲ್ಲ.
ಹ್ಮ್
ಯಾರು ಬಂದ್ರೂ ನಮ್ಮ ಅಜ್ಜಿ ಆಗಲಿ ನಮ್ಮಮ್ಮ ಆಗಲಿ ಏನು ಮಾಡೋರು, ಬಿಸಿ ಬಿಸಿ ಬಿಸಿಯಾಗಿ ಅಡುಗೆ ಮಾಡೋರು. ಅದೇ ಕನ್ಸೆಪ್ಟು ನಮ್ಮ ಸೊಗಡದಲ್ಲೂ. ಇವತ್ತು ನೀವು ಫಾರ್ ಎಕ್ಸಾಂಪಲ್ ಬಂದುಬಿಟ್ಟು ಒಂದು ಬಿಸಿಬೇಳೆ ಬಾತ್ ಕೇಳಿ, ಅಥವಾ ನೀವು ವಾಂಗಿ ಬಾತ್ ಕೇಳಿ, ಏನೇ ಕೇಳಿ, ನೀವು ತುಪ್ಪದ ಮುಟ್ಗಿ ಕೇಳಿ, ಒಂದು ನಾವು ದೊಡ್ಡದಾಗಿ ಬೋರ್ಡ್ ಹಾಕಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಪದಾರ್ಥಗಳನ್ನು 7 to 10 ಮಿನಿಟ್ಸಲ್ಲಿ ನಾವು ಬಿಸಿ ಬಿಸಿ ಮಾಡಿ ಕೊಡ್ತೇವೆ. ಬೇರೆ ರೆಸ್ಟೋರೆಂಟಲ್ಲಿ ಏನಾಗುತ್ತೆ, ಬೇರೆಯವರಲ್ಲಿ ಏನಾಗುತ್ತೆ, ಬೆಳಿಗ್ಗೆ ಮಾಡಿಟ್ಟಿರ್ತಾರೆ, ಉಳಿದ್ರೆ ಸಂಜೆವರೆಗೆ ಅದನ್ನೇ ಕೊಡೋದು. ಅವಾಗೇನಾಗುತ್ತೆ, ಫುಡ್ ಕ್ವಾಲಿಟಿ ಆಯಿಲ್ ಅಬ್ಸಾರ್ಬ್ಸ್ ಆಗಿ ಆ ಫುಡ್ ಕ್ವಾಲಿಟಿ ಕೆಟ್ಟೋಗುತ್ತೆ. ನಮ್ಮಲ್ಲಿ ಆ ಥರ ಇಲ್ಲ. ಅಲಾಕಟ ಸಿಸ್ಟಮಲ್ಲಿ ಹೆಂಗೆ ನೀವು ಹೋಗ್ತಿರೋ ಅದೇ ಸಿಸ್ಟಮ್ಮು ಸೊಗಡದಲ್ಲಿರೋದು. ಅವಾಗೇನಾಗುತ್ತೆ, ಬಿಸಿ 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 ಊಟನ ಒಂದು 5 ರಿಂದ 10 ನಿಮಿಷ ವೇಟ್ ಮಾಡಿದರೆ ಫ್ರೆಶ್ ಆಗಿ ಮಾಡಿ ಕೊಡ್ತಾರೆ. ಇದು ಯಾಕಂದರೆ ಇದೇ ಅಮ್ಮ ಅಜ್ಜಿ ಏನು ಮಾಡ್ತಾಯಿದ್ರೋ ಸೇಮ್ ಕನ್ಸೆಪ್ಟನ್ನ ನಾವು ನಮ್ಮ ರೆಸ್ಟೋರೆಂಟಲ್ಲಿ ಹಾಕಿ ಅದನ್ನು ಮಾಡ್ತಾ ಇರೋದು.
ನಾನು ಕೇಳ್ಪಟ್ಟಿರೋ ಪ್ರಕಾರ ನೀವು ಸೀಸನಲ್ಲಿ ಹಬ್ಬದೂಟ ಅಂತ ಹಾಕ್ತಾ ಇರ್ತೀರ ನಿಮ್ಮ ರೆಸ್ಟೋರೆಂಟಲ್ಲಿ. ಅದು ಯಾವ ರೀತಿ ಸರ್? ಅದೇ ಯಾವ ಥರ ವಿಭಿನ್ನ ಅದು? ಇವಾಗ ದಸರಾ ಅಂತ ಬಂದರೆ ದಸರಾಗೆ ಬೇರೆ ಥರ ದಸರಾ ದೊಡ್ಡ ಊಟ, ದೀಪಾವಳಿ ಅಂತ ಬಂದರೆ ದೀಪಾವಳಿಗೆ ಊಟ.
ದಸರಾ ಹಬ್ಬದ ಊಟ ಅಂತಾರೆ.
ಅದಕ್ಕೆ ಯಾವ ಥರ ವಿಭಿನ್ನವಾಗಿ ನಿಮ್ಗೆ ಯಾವ ಥರ ಅದು ಆಲೋಚನೆ ಹೆಂಗೆ ಬಂತು ಸರ್?
ಹೌದು. ಈ ಏನಾಗಿದೆ, ಭಾರತ ದೇಶ ನಾವು ಫಸ್ಟ್ ನಮ್ಮ ಕಲ್ಚರ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ನಾವು ಸೊಗಡು ಸುಮ್ಮನೆ ಹೆಸರಿಟ್ಟಿಲ್ಲ, ನಮ್ಮತನ ನಮ್ಮ ಕಲ್ಚರ್ನ ಅರ್ಥ ಮಾಡ್ಕೊಂಡೇ ಸೊಗಡು ಅಂತ ಹೆಸರಿಟ್ಟಿರೋದು.
ಹ್ಮ್
ನಾವು ಸೊಗಡು ಅಂತ ಹೆಸರಿಟ್ಟ ಮೇಲೆ ಆ ಸೊಗಡದ್ದು ನಾವು ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಾಗತ್ತೆ. ನಮ್ಮ ಭಾರತ ದೇಶದ ಕಲ್ಚರ್ ನೋಡಿದರೆ ನೀವು ಪ್ರತಿ ತಿಂಗಳು ಒಂದು ಹಬ್ಬ ಇರುತ್ತೆ.
ಹ್ಮ್
ಬೇಸಿಕಲಿ ಎರಡು ಥರ ನಾವು ನೋಡ್ಬೋದು. ಒಂದು ಉತ್ತರಾಯಣ ಅಂತ, ಒಂದು ದಕ್ಷಿಣಾಯನ ಅಂತ.
ಹ್ಮ್ ಹ್ಮ್
ಉತ್ತರಾಯಣ ಅಂದರೆ ಏನು? ದಕ್ಷಿಣದಿಂದ ಸೂರ್ಯ ಉತ್ತರಕ್ಕೆ ಹೋಗ್ತಾನೆ. ದಕ್ಷಿಣಾಯನ ಅಂದರೆ ಉತ್ತರದಿಂದ ಸೂರ್ಯ ದಕ್ಷಿಣಕ್ಕೆ ಬರ್ತಾನೆ ಅನ್ನೋದು ಒಂದು ಸಬ್ಜೆಕ್ಟು. ಇದು 6 ಮಂತ್ಗೊಂದು ಚೇಂಜ್ ಆಗುತ್ತೆ, 6 ಮಂತ್ಗೊಮ್ಮೆ ಚೇಂಜ್ ಆಗುತ್ತೆ. ದಕ್ಷಿಣಾಯನ ಇದ್ದಾಗ ರಾತ್ರಿ ದೇವರಿಗೆ ರಾತ್ರಿ ಇರುತ್ತೆ. ಅವಾಗ ನೋಡಿ ಪಕ್ಷ ಮಾಸ ಬರುತ್ತೆ, ಪಿತೃಪಕ್ಷ ಬರುತ್ತೆ.
ಹ್ಮ್
ಆ ಟೈಮಲ್ಲಿ ಯಾವುದೂ ನಾವು ಶುಭ ಕಾರ್ಯ ಮಾಡಲ್ಲ.
ಹ್ಮ್
ಅದೇ ರೀತಿ ಉತ್ತರಾಯಣ ಇದ್ದಾಗ ಎಲ್ಲ ಸಂಭ್ರಮ, ಸೂರ್ಯ ಏಳ್ತಾ ಇರ್ತಾನೆ ಮೇಲೆ, ರಥೋತ್ಸವ ಅಂತ ಕರೀತಾರೆ, ಸೂರ್ಯ ರಥೋತ್ಸವ ಅಂತ ಕರೀತಾರೆ.
ಹ್ಮ್
ಉತ್ತರಾಯಣ ಸ್ಟಾರ್ಟ್ ಆಗೋದು ನಮಗೆ ಸಂಕ್ರಮಣ ಟೈಮಲ್ಲಿ. ಆವಾಗ ನ್ಯೂ ಇಯರು ಇರುತ್ತೆ, ಉತ್ತರಾಯಣನೂ ಆಗುತ್ತೆ. ನೋಡಿ, ಅದೇ ಟೈಮಲ್ಲಿ ಎಷ್ಟು ನಮ್ಮ ಭಾರತ ದೇಶದ ಹಿರಿಯರು ಏನಿದಾರಲ್ಲ ನಮ್ಮವರು, ಎಷ್ಟು ಸೈಂಟಿಫಿಕ್ ಆಗಿ ಹಬ್ಬಗಳನ್ನು ಡಿಸೈನ್ ಮಾಡಿದ್ದಾರೆ ಅನ್ನೋಕ್ಕೆ ಒಂದು ಕಾರಣ ಹೇಳ್ತೇನೆ ನಿಮಗೆ. ಸಂಕ್ರಮಣ ಬಂದಾಗ ಸುಗ್ಗಿ ಅಂತ ಕರೀತಾರೆ. ಅವಾಗ ನೋಡಿ, ನಾವು ಮಳೆಗಾಲ ಸ್ಟಾರ್ಟ್ ಆಗೋದು ಜೂನಲ್ಲಿ, ಬಿತ್ತನೆ ಮಾಡ್ತಾರೆ. ಬಿತ್ತನೆ ಮಾಡಿ ಆ ಪೈರು ಕಟಾವಕ್ಕೆ ಬರುತ್ತೆ. ಒಂದು 5 ತಿಂಗಳನೋ 6 ತಿಂಗಳನೋ ಕಟಾವಕ್ಕೆ ಬರುತ್ತೆ. ಆವಾಗ ಉತ್ತರಾಯಣ ಸ್ಟಾರ್ಟ್ ಆಗುತ್ತೆ. ಏನು ನೀವು ಕಟಾವು ಮಾಡಿ ಏನು ಬೆಲೆ ಬರುತ್ತಲ್ಲ ನಿಮ್ಗೆ, ಆ ಬೆಲೆನ ಮಾರಬೇಕು, ಸಂಭ್ರಮ ಮಾರಿ ಬಂದ ದುಡ್ಡಿಂದ ನಾವು ಒಂದು ಸಂಭ್ರಮ ಮಾಡಬೇಕು. ಆವಾಗ ಉತ್ತರಾಯಣ. ಆ ಉತ್ತರಾಯಣ ಟೈಮಲ್ಲಿ ಸಂಕ್ರಮಣ ಅಂತ ಬರುತ್ತೆ. ಸಂಕ್ರಮಣ ಟೈಮಲ್ಲಿ ನಮ್ಮಲ್ಲಿ ಭೋಗಿ ಅಂತ ಮಾಡ್ತಾರೆ. ವಿಶೇಷ, ಭಾರಿ ವಿಶೇಷ ಊಟ ಇರುತ್ತೆ. ನೀವು ಬೆಂಗಳೂರಲ್ಲಿದ್ದು ಎಷ್ಟೋ ಜನಕ್ಕೆ ಭೋಗಿ ಊಟ ಅಂದರೆ ಸಿಗೋದೇ ಇಲ್ಲ ಅದು. ನಮ್ಮಲ್ಲಿ ಸೊಗಡದಲ್ಲಿ ಭೋಗಿ ಊಟ ಅಂತ ಮಾಡ್ತಾರೆ. ಸುಮಾರು 20ರಿಂದ 25 ಥರ ವೆಜಿಟೇಬಲ್ಸ್ನ ಪಲ್ಯಗಳಿರುತ್ತೆ. ನೀವು ಅನ್ಬೋದು ಹೀಗೂ ಇರುತ್ತಾ ವೆಜಿಟೇಬಲ್, ನೀವು ನೋಡಿದರೆ ಅನಿಸುತ್ತೆ ಈ ಥರ ಹೀಗೂ ಇರುತ್ತಾ ಅಂತ. ನಮ್ಮ ಎಷ್ಟೋ ಗೆಸ್ಟ್ ಬರ್ತಾರೆ, ಫಾರಿನರ್ಸು ಬರ್ತಾರೆ, ಬೇರೆ ರಾಜ್ಯದವರು ನಮ್ಮಲ್ಲಿ ಬರ್ತಾರೆ. ಬಂದ್ಬಿಟ್ಟು ಕೇಳ್ತಾರೆ, ಆ ಪಾಪ ಅವರಿಗೆ ಪಲ್ಯಗಳನ್ನ ಐಡೆಂಟಿಫೈ ಮಾಡೋಕ್ಕಾಗಲ್ಲ, ಏನಿದು ಗ್ರಾಸಿಂದ ಮಾಡಿದ್ದೀರಾ ಅಂತ ಕೇಳ್ತಾರೆ. ಅಷ್ಟು ಹಸಿರು ಎಲೆ ತುಂಬ ಹಸಿರು ಪಲ್ಯಗಳಿರುತ್ತೆ.
ಸರ್, ಅಂದ್ರೆ ನಿಮ್ಗೆ ಆ ಥರ ತರಕಾರಿಗಳು ಯಾವ ಥರ ನೀವು ಸಂಗ್ರಹಣೆ ಮಾಡ್ತೀರಾ, ಎಲ್ಲಿಂದ ತರಿಸ್ತೀರಾ? ಈಗ ನಿಮ್ಮ ಹೋಟ್ಲಲ್ಲಿ ಬೆಣ್ಣೆ ಫೇಮಸ್ ಅಂತ ನಾನು ಕೇಳ್ಪಟ್ಟೆ. ರೊಟ್ಟಿಗೆ ಬೆಣ್ಣೆ ಹಚ್ಕೊಡ್ತೀರಾ ಅಂತ ಹೇಳಿ, ಅದೆಲ್ಲ ನೀವು ಎಲ್ಲಿಂದ ಸಂಗ್ರಹಣೆ ಮಾಡ್ತೀರಾ, ಎಲ್ಲಿಂದ ತರಿಸ್ತೀರಾ?
ಅಲ್ಲ, ಅದನ್ನ ನಾನು ಆನ್ಸರ್ ಮಾಡೋಕ್ಕಿಂತ ಮೊದಲು ಸಂಕ್ರಮಣದ ಊಟ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೆ. ಸಂಕ್ರಮಣ ಊಟದಲ್ಲಿ 20ರಿಂದ 25 ಸಬ್ಜಿಗಳು, 3ರಿಂದ 4 ಥರ ಬೇರೆ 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 ರೊಟ್ಟಿ ಪದಾರ್ಥ ಇರುತ್ತೆ. ಅಂದರೆ ಜೋಳದ ರೊಟ್ಟಿ, ಗೊಂಜಾಲ ರೊಟ್ಟಿ, ಸಜ್ಜಿ ರೊಟ್ಟಿ. ನಾನು ಹೇಳ್ತಾ ಇದ್ದೆ ಎಲ್ಲ ಮಿಲೆಟ್ಸ್ಗಳು, ಮಿಲೆಟ್ಸು ಯಾವುದರಲ್ಲಿ ನಾವು ಮೈದಾ ಆಗಲಿ ಅಥವಾ ಡಾಲ್ಡಾ ಆಗಲಿ ಈ ಥರ ಯಾವುದೂ ಪದಾರ್ಥಗಳನ್ನ ನಾವು ಯೂಸ್ ಮಾಡಲ್ಲ. ಪ್ಯೂರ್. ಯಾಕಂದರೆ ನಮ್ಮ ದೇಶದಲ್ಲಿ ಮೊದಲು ಹೇಳಿದ್ದಾರೆ ಈಟ್ ಮಿಲೆಟ್ ಫಾರ್ ಹೆಲ್ತ್ ಅಂತ ಹೇಳಿ. ನಮ್ಮ ಪ್ರೈಮ್ ಮಿನಿಸ್ಟರ್ ಅವರು ಅದ್ರ ಬಗ್ಗೆ ಒಂದು ಸಂದೇಶ ಕೊಟ್ಟರು, 2024 is a year of millet ಅಂತ ಹೇಳಿ. ಬಟ್ ನಾವು ಚಿಕ್ಕಂದಿಂದಲೂ ಮಿಲೆಟ್ಸ್ ತಿನ್ಕೊಂಡು ಬರ್ತಾ ಇದ್ವಿ. ಜೋಳ ಮಿಲೆಟು, ಈಗ ದಕ್ಷಿಣ ಭಾಗದಲ್ಲಿ ಬಂದರೆ ರಾಗಿ, ಇದು ಆಲ್ಸೋ ಮಿಲೆಟ್. ಈ ಥರ ಸುಮಾರು ಒಂದು 14 ಥರ ಮಿಲೆಟ್ಸ್ಗಳಿದೆ. ಆ ಎಲ್ಲ ಮಿಲೆಟ್ಸ್ಗಳನ್ನ ಯೂಸ್ ಮಾಡಿ ನಾವೊಂದು ಬಾಳೆ ಎಲೆಯಲ್ಲಿ ಒಂದು ಊಟ ಕೊಡೋದು ಪದ್ಧತಿ. ಸೊ ಸಂಕ್ರಮಣ ಊಟ ಆಯಿತಾ, ಅದು ಒಂದು ಸುಮಾರು 1.5 ತಿಂಗಳು ನಡೆಯುತ್ತೆ ನಮ್ಮಲ್ಲಿ. ಅದಾದಮೇಲೆ ಏನಾಗುತ್ತೆ, ಮಾರ್ಚಲ್ಲಿ ಹಾಲಿಡೇಸು. ನೋಡಿ, ನೀವು ಸ್ಕೂಲಲ್ಲಿ ಮಾರ್ಚ್ ಮಂತಲ್ಲಿ ಎಕ್ಸಾಮ್ ಬರೋ ತಕ್ಷಣ ನಾವೇನು ಮಾಡೋರು, ಸ್ಕೂಲ್ ರಜಾ ಬಂತಾ ಅಜ್ಜಿ ಮನೆಗೆ ಹೋಗೋರು. ಈಗಲೂ ಹಾಗೆ ಇರ್ಬೋದು, ಎಷ್ಟೋ ಜನ ಏನಾಗುತ್ತೆ, ಸ್ಕೂಲ್ ರಜೆ ಇದ್ದಾಗ ಏನು ಮಾಡ್ತಾರೆ, ಅಜ್ಜಿ ಮನೆಗೆ ಹೋಗ್ಬೋದು. ಅದೊಂದು ಕಲ್ಚರ್ ನಮ್ಮಲ್ಲಿ. ನಾವು ಅಜ್ಜಿ ಮನೆಗೆ ಹೋದಾಗ ನಮ್ಮ ಅಜ್ಜಿ ಏನೇನು ಊಟ ಕೊಡ್ತಾಯಿದ್ರು ನಮಗೆ ಅನ್ನೋದೊಂದು ಜ್ಞಾಪನೆ ಮಾಡ್ಕೊಂಡ್ಬಿಟ್ಟು ಅಜ್ಜಿ ಮನೆ ಊಟ ಅಂತ ಒಂದು ಕನ್ಸೆಪ್ಟು. ಅದು ಮಾರ್ಚ್ ಏಪ್ರಿಲಲ್ಲಿ ನಡೆಯುತ್ತೆ ನಮ್ಮಲ್ಲಿ.
ಏಪ್ರಿಲಲ್ಲಿ.
ಅದು ಭಾರಿ ಫೇಮಸ್ ನಮ್ಮಲ್ಲಿ. ಇನ್ನೂ ಜನ ಬರ್ತಾರೆ, ಸರ್ ಅಜ್ಜಿ ಮನೆ ಊಟ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತೇಳಿ. ಅದು ಒಂದು ಕನ್ಸೆಪ್ಟು. ಅದಾದ ತಕ್ಷಣ ಏನು ಮಾಡ್ತೀವಿ, ಯುಗಾದಿ ಬರುತ್ತೆ, ಯುಗಾದಿ ಹಬ್ಬದ ಊಟ ಅಂತ ಮಾಡ್ತೀವಿ. ಆಮೇಲೆ ಮ್ಯಾಂಗೋ ಬಂದಿರುತ್ತೆ, ಮ್ಯಾಂಗೋ ಸೀಸನ್ ಅವಾಗಲೇ ಮಾರ್ಚ್ದಿಂದ ಹಿಡಿದು ಜೂನ್ ಜುಲೈ ಮ್ಯಾಂಗೋ ಸೀಸನ್ ಇರುತ್ತೆ, ಮ್ಯಾಂಗೋ ಉತ್ಸವ ಅಂತ ಮಾಡ್ತಾರೆ.
ಜೂನ್, ಜುಲೈ
ಅದಾದ್ಮೇಲೆ ಮಳೆಗಾಲ ಬರುತ್ತೆ. ಮಳೆಗಾಲ ಬಂದಾಗ ಮುಂಗಾರು ಮಳೆ ಊಟ ಅಂತ ಮಾಡ್ತಾರೆ. ಮುಂಗಾರು ಮಳೆ ಆದ ತಕ್ಷಣ ಏನು ಮಾಡ್ತಾರೆ, ಶ್ರಾವಣ ಮಾಸ, ಶ್ರಾವಣ ಮಾಸದ ಊಟ ಅಂತ ಮಾಡ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಗಣಪತಿ ಫೆಸ್ಟಿವಲ್ ಬರುತ್ತೆ, ಸಿದ್ಧಿ ವಿನಾಯಕ ತಾಲಿ ಅಂತ ಮಾಡಿದ್ದೇವೆ.
ಹ್ಮ್. ಹ್ಮ್.
ಗಣಪತಿ ಫೆಸ್ಟಿವಲ್ ಆದಮೇಲೆ ಬರೋದು ದಸರಾ ಹಬ್ಬ. ದಸರಾ ಹಬ್ಬದಲ್ಲಿ ಜಂಬೋ ತಾಲಿ ಅಂತ ಮಾಡೋದು. ಜಂಬೋ ಅಂದರೆ ಜಂಬೋ ಉತ್ಸವ ಅಂತ ಮಾಡ್ತಾರಲ್ಲ, ಆ ಇದರಲ್ಲಿ ಜಂಬೋ ಅಂದರೆ ಜಂಬೋ ಒಂದು ದೊಡ್ಡದು, ಆಮೇಲೆ ಜಂಬೋ ಉತ್ಸವ ಅಂತ ನಾವೇನು ದಸರಾದಲ್ಲಿ ಮಾಡ್ತಿಲ್ಲ, ಆ ಉತ್ಸವನ ಮಾಡೋದು.
ಜಂಬೋ ತಾಲಿ. ಹ್ಮ್. ಜಂಬೋ ಉತ್ಸವ ಮಾಡಿ. ಹ್ಮ್. ಹ್ಮ್.
ಅದಾದಮೇಲೆ ದೀಪಾವಳಿ ಬಂದಿದೆ, ಈಗ ದೀಪೋತ್ಸವ ಅಂತ ಮಾಡ್ತಾಯಿದ್ದೀವಿ.
ಹ್ಮ್. ದೀಪೋತ್ಸವ.
ಆಮೇಲೆ ಡಿಸೆಂಬರಲ್ಲಿ ಏನಾಗುತ್ತೆ, ಎಲ್ರಿಗೂ ರಜೆ, ಕ್ರಿಸ್ಮಸ್ ರಜಾ, ಸ್ಕೂಲ್ ಹಾಲಿಡೇಸು, ನ್ಯೂ ಇಯರ್ ಇರುತ್ತೆ.
ಹ್ಮ್.
ಆ ಸಂದರ್ಭದಲ್ಲಿ ಒಂದು ವಿಶೇಷ ತಾಲಿ ಆಗುತ್ತೆ.
ಹ್ಮ್.
12 ತಿಂಗಳು 12 ಥರ ತಾಲಿ ಇರುತ್ತೆ ನಮ್ಮಲ್ಲಿ. ಈ ತಾಲಿ ಅಂದರೆ ಏನು, ನಾವು ನಮ್ಮ ಭಾರತ ದೇಶದ ಕಲ್ಚರಲ್ಲಿ ಒಂದು ಕಡೆ ಕುತ್ಕೊಂಡು ಊಟ ಮಾಡ್ಬೇಕು ಅನ್ನೋದು ಒಂದು ಕಲ್ಚರು. ವೆಸ್ಟರ್ನ್ ಕಲ್ಚರಲ್ಲಿ ಏನಾಗಿದೆ, ಬುಫೆ ಸಿಸ್ಟಮ್ ಅಂತಾರೆ, ನಿಂತ್ಕೊಂಡು ಊಟ ಮಾಡೋದು ಅಂತಾರೆ, ಅದು ವೆಸ್ಟರ್ನ್ ಕಲ್ಚರು.
Buffet system.
ನಮ್ಮ ಕಲ್ಚರಲ್ಲಿ ಒಂದೇ ಪ್ಲೇಟಲ್ಲಿ, ಒಂದೇ ಬನಾನಾ ಲೀಫಲ್ಲಿ ಎಲ್ಲ ಅಡುಗೆಗಳನ್ನು ಒಂದೇ ಕಡೆ ಕೊಡೋ ಒಂದು ಕನ್ಸೆಪ್ಟು.
ಹ್ಮ್.
ಅದಕ್ಕೆ ನಾವು ಹೇಳೋದು ಬುಫೆ ಆನ್ ಬನಾನಾ ಲೀಫ್ ಅಂತ. ನಮ್ಮದಿದು buffet on banana leaf ಅಂತ ಕನ್ಸೆಪ್ಟು.
Buffet on banana leaf.
ಇದರಲ್ಲಿ ಏನಾಗಿದೆ, welcome drink ಹಿಡಿದು, ಸ್ಟಾರ್ಟರ್ ಹಿಡಿದು, mid course, main course, rice course, dessert, ಆಮೇಲೆ ಪಾನ್, ಇದೆಲ್ಲವೇ ಇನ್ಕ್ಲೂಡು ಒಂದೇ ಇದರಲ್ಲಿ.
ಹ್ಮ್.
ಪ್ರೊಬ್ಯಾಬ್ಲಿ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಸುಮಾರು ಒಂದು 70 ದೇಶ ತಿರುಗಿದ್ದೀನಿ ಆಲ್ರೆಡಿ.
ಹ್ಮ್.
ಬೆಂಗಳೂರಲ್ಲಿರೋ 5 ಸ್ಟಾರ್ ರೆಸ್ಟೋರೆಂಟ್ ಹಿಡಿದು ಒಂದೊಂದು ಗಲ್ಲಿಯಲ್ಲಿರೋ ರೆಸ್ಟೋರೆಂಟು ನನಗೆ ಪರಿಚಯ ಹೆಚ್ಚು ಕಡಿಮೆ.
ಹ್ಮ್.
ಎಲ್ಲ ಕಡೆ ನಾನು as a foodie, as a person I have travelled and seen ಮಾಡೋದು. ಅದರಲ್ಲಿ ನಾವು ಜೋಳದ ಹಿಟ್ಟಲ್ಲಿ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಲ್ಲ.
ಹ್ಮ್.
ಬೇರೆಯವ್ರ ಬಗ್ಗೆ ನಾನು ಹೇಳಲ್ಲ, ಬಟ್ ನಮ್ಮದಂತೂ 100% ಜೋಳ ಅಂದರೆ 100% ಜೋಳನೇ ಇರುತ್ತೆ, ಅಕ್ಕಿ ಹಿಟ್ಟು ಇರಲ್ಲ.
ಹ್ಮ್.
ಆಮೇಲೆ ವೆಜಿಟೇಬಲ್ಸ್ ಬಗ್ಗೆ ನೀವು ಕೇಳಿದ್ರಿ, ಯಾವ್ಯಾವ ಮೇನ್ ವೆಜಿಟೇಬಲ್ ಇದೆ.
ಹ್ಮ್.
ಫಾರ್ ಎಕ್ಸಾಂಪಲ್ ಈಗ ಬದನೆಕಾಯಿ, ಬದನೆಕಾಯಿಗೆ ಮುಳುಗಾಯಿ ಅಂತಾರೆ.
ಹ್ಮ್. ಮುಳುಗಾಯಿ.
ಮುಳುಗಾಯಿನ ಅದು ಕೃಷ್ಣ ಬೆಲ್ಟಲ್ಲಿ ಭಾರಿ ಫೇಮಸ್ಸು, ನಾವು ಅಲ್ಲಿಂದ ತರಿಸೋದನ್ನ.
ಹ್ಮ್.
ಅದೇ ರೀತಿ ಬೇರೆ ವೆಜಿಟೇಬಲ್ಸನ್ನ ಯಾವ್ಯಾವ ಸೀಸನಲ್ಲಿ ಏನೇನು ಸಿಗುತ್ತೋ, ಹೀರೆಕಾಯಿ ಇರುತ್ತೆ, ಕ್ಯಾಪ್ಸಿಕಮ್ ಅಂತ ಕರೀತಾರೆ, ಚಿಕ್ಕದು ಬರುತ್ತೆ, ದೊಡ್ಡದಲ್ಲ ಚಿಕ್ಕದು, ಅದನ್ನು ಡೊಣ್ಣಗಾಯಿ ಅಂತ ಕರೀತಾರೆ, ಅದು ಬರುತ್ತೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಚವಳಿಕಾಯಿ ಎಷ್ಟು ಜನ ತಿಂದಿರೋ ಗೊತ್ತಿಲ್ಲ ನನಗೆ, ಚವಳಿಕಾಯಿ ಅಂತ ಬರುತ್ತೆ, ಅದು ಅಲ್ಲಿಂದ ಬರೋದು. ಬೇರೆ ಬೇರೆ ನಾನ್ ಪೆರಿಸಿಬಲ್ ಏನಿರುತ್ತಲ್ಲ ಆ ವೆಜಿಟೇಬಲ್ನ ವೀಕ್ಲಿ ಟ್ವೈಸ್ ನಾವು ನಮ್ಮ ಘಟಪ್ರಭಾ ಅಂತ ಒಂದು ಊರು, ಅಲ್ಲಿಂದ ತರಿಸ್ತೇವೆ.
ಹ್ಮ್. ಹ್ಮ್.
ಬೇರೆ ಬೇರೆ ಈಗ ಕೊತ್ತಂಬರಿ, ಕರಿಬೇವು, ಮೆಣಸು, ಬೇರೆ ಬೇರೆ ಏನು ಬರುತ್ತಲ್ಲ ಅದನ್ನೆಲ್ಲ ಬೆಂಗಳೂರು ಮಾರ್ಕೆಟಿಂದನೇ ಪ್ರೊಕ್ಯೂರ್ ಆಗುತ್ತೆ.
ಹ್ಮ್. ಹ್ಮ್.
ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ಟೋರೇಜ್ ಮಾಡಿ ಅದನ್ನು ನಾವು ದಿನ ಬಳಕೆಗೆ ಯೂಸ್ ಮಾಡುವಂಥ ಒಂದು ಪದ್ಧತಿ.
ಸರ್, ನಿಮ್ಮ ಹೋಟೆಲ್ನಲ್ಲಿ ಸ್ವಚ್ಛತೆನ ಯಾವ ಯಾವ ರೀತಿ ಕಾಪಾಡಿದ್ದೀರಾ? ಯಾಕಂದ್ರೆ ಈಗ ಹೋಟ್ಲ್ ಅಂದಮೇಲೆ ಸ್ವಚ್ಛತೆ ಇಲ್ಲ ಅಂದರೆ ಯಾರು ಬರಲ್ಲ.
ಹೌದು ಹೌದು, ಒಂದು ಹೈಜಿನ್ ಭಾರಿ ಪ್ರಾಮುಖ್ಯತೆ. ಹೈಜಿನ್ ಯಾವ ರೀತಿ ಅಂದರೆ, ನೀವು ಯಾವತ್ತಾದರೂ ಬಂದು ನೀವು ಕಿಚನ್ ಚೆಕ್ ಮಾಡಿ, ಗಲೀಜಿರಲ್ಲ.
ಹ್ಮ್.
ಯಾಕಂದರೆ ನಾವು ಡಿಸೈನ್ ಕನ್ಸೆಪ್ಟ್ ಮಾಡುವಾಗನೇ ಆಟೋ ಕ್ಲೀನಿಂಗ್ ಅಂತ ಒಂದು ಸಿಸ್ಟಮ್ ಬರುತ್ತೆ.
ಹ್ಮ್.
ಆಟೋ ಕ್ಲೀನಿಂಗ್ ಅಂದರೆ ಪ್ರೊಸೆಸ್ ಆಗಿರೋದನ್ನ ಯಾವ ಥರ ನೀವು ಎಕ್ಸಿಟ್ ಆಗಬೇಕು ಸಿಸ್ಟಮಿಂದ ಅನ್ನೋದು ಒಂದು ಸಿಸ್ಟಮ್ ಇದೆ ನಮ್ಮಲ್ಲಿ.
ಹ್ಮ್. ಓಕೆ.
ಆ ಸಿಸ್ಟಮ್ಗೆ SOP define ಆಗಿದೆ.
ಎರಡು ಶಿಫ್ಟ್ ನಮ್ಮಲ್ಲಿ, ಬೆಳಿಗ್ಗೆ 5 ಗಂಟೆಯಿಂದ 2 ಗಂಟೆ, 2 ಗಂಟೆಯಿಂದ ರಾತ್ರಿ 11 ಗಂಟೆ, ಈ ಥರ ಎರಡು ಶಿಫ್ಟು.
ಹ್ಮ್.
ಪ್ರತಿಯೊಂದು ಶಿಫ್ಟ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಹೌಸ್ ಕೀಪಿಂಗ್ದವರು, ಆಯಾ ಡಿಪಾರ್ಟ್ಮೆಂಟ್ ಅವರು ತಮ್ಮ ತಮ್ಮ ಏರಿಯಾನ ಕ್ಲೀನ್ ಮಾಡೋದೊಂದು ಜವಾಬ್ದಾರಿ ಇರುತ್ತೆ. ಅವರು ಕ್ಲೀನ್ ಮಾಡೇ ಹೋಗೋದು. ಅದಲ್ಲದೆ 10 ಜನ ಬರೀ ಹೌಸ್ ಕೀಪಿಂಗ್ ಅವರಿದ್ದಾರೆ.
ಹ್ಮ್.
ಚಿಕ್ಕ ರೆಸ್ಟೋರೆಂಟ್ ಆದ್ರೂ ನಮ್ಮದು 10 ಜನ ಹೌಸ್ ಕೀಪಿಂಗ್ ಅವರಿದ್ದಾರೆ. ಪ್ರತಿಯೊಂದು ಭಾಗದಲ್ಲಿ ನೋಡ್ತಾರೆ, ಟೇಬಲ್ ಇರಲಿ, ಕಿಚನ್ ಇರಲಿ, ವಾಶ್ರೂಮ್ ಇರಲಿ, ಸಿಂಕ್ ಇರಲಿ, ಎಲ್ಲ ಕಡೆ ನೋಡಿ ಕ್ಲೀನ್ ಮಾಡೋ ಜವಾಬ್ದಾರಿ ಅವ್ರದ್ದಿರುತ್ತೆ. ಯಾಕಂದರೆ ಸ್ವಚ್ಛತೆ ಇದ್ದಲ್ಲಿ ದೇವರು ಇರ್ತಾನೆ ಅನ್ನೋದೊಂದು ಉದಾಹರಣೆ.
ಹೌದು.
ಸೊ ನಾವು ಅತಿಥಿ ದೇವೋಭವ ಅನ್ನೋ ಒಂದು ಕನ್ಸೆಪ್ಟಲ್ಲಿ ಬಂದವರು. ಆಮೇಲೆ ಈ ಸೊಗಡು ಅನ್ನೋದಕ್ಕೆ ಸಾಯಿ ಅಂತ ಹೆಸರಿಟ್ಟಿದ್ದೀವಿ.
ಹ್ಮ್.
ಯಾಕಂದರೆ ಸಾಯಿಬಾಬಾ ಅವ್ರ ಹೆಸರಿಟ್ಟಾಗ ಒಂದು ದೇವಸ್ಥಾನ ಆಗತ್ತೆ ನಮಗೆ.
ಹೌದು.
ದೇವಸ್ಥಾನ ಇರೋದ್ರಿಂದ ನಾವು ಯಾವುದೋ ಒಂದು ರೆಗ್ಯುಲರ್ ಬಿಸ್ನೆಸ್ ಥರ ಇದನ್ನು ರನ್ ಮಾಡೋಕ್ಕಾಗಲ್ಲ. ಸ್ವಚ್ಛವಾಗಿರಬೇಕು, ಕ್ಲೀನಾಗಿರಬೇಕು, ಹೈಜಿನಿಕ್ ಆಗಿರಬೇಕು. ಆಮೇಲೆ ಇದು it has a bearing on the health of the people. ಏನಾದರೂ ಒಂದು ವೈರಸ್ ಬಂದು, ಏನಾದರೂ ಬಂದು, ಏನಾದರೂ ಆದರೆ ಎಷ್ಟೋ ಜನಕ್ಕೆ ಹೆಲ್ತ್ ಕೆಟ್ಟು ಹೋಗುತ್ತೆ. ಹೀಗಾಗಿ ಸ್ವಚ್ಛತೆಯಲ್ಲಿ ಭಾರಿ ಇಂಪಾರ್ಟೆಂಟು. ಆಮೇಲೆ ನಮ್ಮವರು ಕಂಪ್ನಿಗೆ CEO ಇದ್ದಾರೆ, ಜಗದೀಶ್ ಪೂಜಾರ್ ಅಂತೇಳಿ ನಮ್ಮ ಕಂಪ್ನಿ CEO.
ಹ್ಮ್.
ಅವ್ರ ಜವಾಬ್ದಾರಿನೂ ಇರುತ್ತೆ, ಪ್ರತಿಯೊಂದು ವಸ್ತುಗಳನ್ನು ಗಮನಕ್ಕೆ ಕೊಟ್ಟು ನೋಡ್ಕೊಳ್ಳೋದು.
ಹ್ಮ್. ಹ್ಮ್.
ಜನರಲ್ ಮ್ಯಾನೇಜರ್ಸ್ ಇದ್ದಾರೆ, 4 ಜನ ಮ್ಯಾನೇಜರ್ಸ್ ಇದ್ದಾರೆ, ಫ್ಲೋರಲ್ಲೇ ಇರ್ತಾರೆ ಅವರು. ಫ್ಲೋರಲ್ಲಿ ಇದ್ಬಿಟ್ಟು ಎಲ್ಲಿ ಏನಾಗ್ತಾ ಇದೆ ಏನಿಲ್ಲ, ಕ್ಲೀನಿನೆಸ್ಸು, ಒಂದು ಊಟ ಮಾಡುವಾಗ ಎಷ್ಟೇ ಕ್ಲೀನಾಗಿ ಊಟ ಮಾಡಿದರೂ ಬೀಳುತ್ತೆ ಕೆಳಗಡೆ, ಅದನ್ನು ಸ್ವಚ್ಛ ಮಾಡೋದು ಜವಾಬ್ದಾರಿನ ತಗೋತಾರೆ.
ಹೌದು.
ಹೀಗಾಗಿ ಸ್ವಚ್ಛತೆ ಬಗ್ಗೆ ವಿಶೇಷ ಕಾಳಜಿನ ನಾವು ವಹಿಸಿದ್ದೇವೆ.